ಎಸ್, ಇದೀಗ BreakingNews ಒಂದು ಲಭ್ಯ ಆಗ್ತಾ ಇದೆ. ಎಸ್, ಬಾಗಲಕೋಟೆ ಜಿಲ್ಲೆಯ ಬಸವೇಶ್ವರ ಸರ್ಕಲ್ ನಲ್ಲಿ ಎಸ್ ತಿರುಮಲ ಶೆಟ್ಟಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿರುವಂತದ್ದು. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಘಟನೆಯನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಎಸ್ಪಿಜಿ ಆಸ್ಪತ್ರೆಯಲ್ಲಿ 16ರಿಂದ 18 ವಾರಗಳ ಭ್ರೂಣ ಪತ್ತೆ. ಇತ್ತೀಚೆಗೆ ರಾಜ್ಯದಾದ್ಯಂತ ಬಹಳ ಸದ್ದನ್ನ ಉಂಟು ಮಾಡಿತ್ತು ಭ್ರೂಣ ಹತ್ಯೆ ಕೇಸ್. ಕೇವಲ 2 ವರ್ಷದಲ್ಲಿ 900 ಭ್ರೂಣ ಹತ್ಯೆಯನ್ನ ಮಾಡಿದ್ರು ದುಷ್ಕರ್ಮಿಗಳು. ಈಗಾಗಲೇ ರಾಜ್ಯದಾದ್ಯಂತ ತಪಾಸಣೆಗೆ ಇಳಿದಿವೆ. ಹೊಸಕೋಟೆಯ ತಿರುಮಲ ಶೆಟ್ಟಿಯಲ್ಲೂ ಕೂಡ ಭ್ರೂಣ ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ತಿರುಮಲ ಶೆಟ್ಟಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಹಾಗಾದ್ರೆ ಏನೇ ಪ್ರಕರಣ? ಎಷ್ಟು ಹೇಳಿದ್ರು ಕೂಡ ಜನರಿಗೆ ಬುದ್ಧಿ ಬರ್ತಾನೆ ಇಲ್ಲ. ಕೇವಲ 2 ವರ್ಷದಲ್ಲಿ ಬರೋಬ್ಬರಿ 900 ಭ್ರೂಣ ಹತ್ಯೆ ಪ್ರಕರಣ ಪತ್ತೆ ಹಚ್ಚಿದ್ರು. ಅದಾದ ನಂತರ ಎಲ್ಲಾ ಆಸ್ಪತ್ರೆಗಳಿಗೂ ಕೂಡ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ರು. ಆದ್ರೂ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ. ರೆಡ್ ಹ್ಯಾಂಡ್ ಆಗಿ ಆಸ್ಪತ್ರೆಯಲ್ಲಿ ಸಿಕ್ಕಿದೆ ಭ್ರೂಣ ಹತ್ಯೆ. ಭ್ರೂಣ ಎಸ್ಪಿಜಿ ಆಸ್ಪತ್ರೆಯ ಓನರ್ ಡಾಕ್ಟರ್ ಶ್ರೀನಿವಾಸ್ ಈಗ ನಾಪತ್ತೆಯಾಗಿದ್ದಾರೆ. ಶ್ರೀನಿವಾಸ್ ಪತ್ತೆಗಾಗಿ ಪೊಲೀಸರು ಕೂಡ ಬಲೆಯನ್ನ ಬೀಸಿದ್ದಾರೆ. ಯಾವಾಗ ಅಧಿಕಾರಿಗಳು ಹೋಗ್ತಾರೋ ಆಸ್ಪತ್ರೆಯಲ್ಲೇ ರೆಡ್ ಹ್ಯಾಂಡ್ ಆಗಿ ಭ್ರೂಣ ಪತ್ತೆ ಮಾಡಿದ್ದಾರೆ. ಈಗಾಗಲೇ ಪೊಲೀಸರು ತನಿಖೆಯನ್ನು ಕೂಡ ಚುರುಕುಗೊಳಿಸಿದ್ದಾರೆ. ರಾಜ್ಯದಾದ್ಯಂತ ಅಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಉಂಟು ಮಾಡಿದ್ರು ಕೂಡ ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ? ಭ್ರೂಣ ಹತ್ಯೆ ಕೇಸ್ ಯಾಕಿನ್ನೂ ನಿಲ್ತಾ ಇಲ್ಲ? ಸಮಾಜವನ್ನೇ ನೋಡದ ಪುಟ್ಟ ಕಂದಮ್ಮಗಳನ್ನ ಹೊಟ್ಟೆಯಲ್ಲೇ ಚಿವುಟಿ ಸಾಯಿಸೋದು ಎಷ್ಟರ ಮಟ್ಟಿಗೆ ಸರಿ? ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದೆ ಭ್ರೂಣ. ಹಾಗಾದ್ರೆ ಏನಾಗುತ್ತೆ? ಎಸ್ಪಿಜಿ ಆಸ್ಪತ್ರೆಯಲ್ಲಿ 16ರಿಂದ 18 ವಾರಗಳ ಭ್ರೂಣ ಪತ್ತೆ ಆಗಿರುವಂತದ್ದು. ಇತ್ತೀಚೆಗೆ ರಾಜ್ಯದಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಉಂಟು ಮಾಡಿತ್ತು ಭ್ರೂಣ ಹತ್ಯೆ ಕೇಸ್. 2 ವರ್ಷದಲ್ಲಿ ಸುಮಾರು 900 ಹೆಣ್ಣು ಭ್ರೂಣ ಹತ್ಯೆಯಾಗಿತ್ತು. 2 ವೈದ್ಯರ ಸಹಿತ 9 ಮಂದಿಯನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು.
ಕಳೆದೆರಡು ವರ್ಷಗಳಲ್ಲಿ ಸುಮಾರು 900ಕ್ಕೂ ಹೆಚ್ಚು ಭ್ರೂಣ ಹತ್ಯೆ ಮಾಡಿರುವ ಬಗ್ಗೆ ತನಿಖೆ ವೇಳೆ ಮಾಹಿತಿ ಕೂಡ ಬಯಲಾಗಿದೆ. ಅಷ್ಟು ರಾದ್ಧಾಂತ ಆದ್ರೂ ಕೂಡ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಮತ್ತೊಂದು ಅವಾಂತರ ಸೃಷ್ಟಿಯಾಗಿದೆ. ಎಲ್ಲ ಗೊತ್ತಿದ್ದು ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಶ್ರೀನಿವಾಸ್ ವೈದ್ಯರು. ಹಾಗಾದ್ರೆ ಭ್ರೂಣ ಹತ್ಯೆ ಇನ್ನು ಎಲ್ಲೆಲ್ಲಿ ಆಗ್ತಾ ಇದೆ? ಹಾಗಾದ್ರೆ ಎಸ್ಪಿಜಿ ಹಾಸ್ಪಿಟಲ್ ಮೇಲೆ ಈಗ ಅಧಿಕಾರಿಗಳು ಏಕಾಏಕಿ ದಾಳಿಯನ್ನು ನಡೆಸಿದ್ದಾರೆ. 16 ತಿಂಗಳಿಂದ 18 ತಿಂಗಳ ಗಮನಿಸ್ತಾ ಇದ್ದೀರಾ, ಅಧಿಕಾರಿಗಳಿಂದ ಮುಂದುವರೆದಿದೆ ತೀವ್ರ ಶೋಧ. ಆಸ್ಪತ್ರೆ ಸೀಸ್ ಮಾಡುವುದಾಗಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸ್ವಯಂ ಪ್ರೇರಿತವಾಗಿ ಭ್ರೂಣ ಹತ್ಯೆ ಪತ್ತೆಯಾಗಿದೆಯಾ ಏನು, ಅದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನ ಪಡ್ಕೋಬೇಕಾಗಿದೆ.
ತಾಲೂಕು ಅಧಿಕಾರಿ, ಕುಟುಂಬ ಕಲ್ಯಾಣಾಧಿಕಾರಿ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಸ್ಪೆಕ್ಷನ್ ಮಾನಿಟರಿಂಗ್ ಕಮಿಟಿ ಅಂತಿದೆ, ಆ ತಂಡ, ಲೀಗಲ್ ಲಾಯರ್ಸ್ ಇರ್ಬೋದು ಮತ್ತು ಬೇರೆ ಬೇರೆ ಡಾಕ್ಟರ್ಸ್ ಇರ್ಬೋದು, ಅವರು ಸಮೇತ ಇವತ್ತು ನಾವು ದಾಳಿ ಮಾಡಿ ಇದನ್ನು ಸೀಸ್ ಮಾಡ್ತಾಯಿದ್ದೀವಿ. ಇದು ಮೊಕದ್ದಮೆ ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಲಾಜಿಕಲ್ ಎಂಡಿಗೆ ತೊಗೊಂಡೋಗ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಪೊಲೀಸವರು ಫುಲ್ಲು ಸಪೋರ್ಟ್ ಇದೆ. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವ್ರು ಮಾತಾಡಿದಾಗ ಇಮಿಡಿಯೇಟಾಗಿ ಅವರು ಈ ಹೊಸಕೋಟೆ ಇನ್ಸ್ಪೆಕ್ಟರ್ ಕಳಿಸಿ ಅಲ್ಲಿ ಯಾವ ಥರ ಆಗಬೇಕು, ಅಲ್ಲಿ ಇನ್ನು ಒಂದು, ಯಾಕೆಂದರೆ ಇಲ್ಲಿ ಇರೋರು ಡಾಕ್ಟರ್ ಶ್ರೀನಿವಾಸನ್ ಅವ್ರ ಹೆಸರಲ್ಲಿ ನಾವು KPM ಕೊಟ್ಟಿದ್ವಿ, ಅವರು ಅಬ್ಸ್ಕಾಂಡ್ ಆಗಿದ್ದಾರೆ, ನಾವು ಬಂದಾಗಿಂದ ಕಾಣಲಿಲ್ಲ, ಮೊಬೈಲ್ ಸ್ವಿಚ್ ಆಗಿದೆ ಅಂತಾರೆ. ಮತ್ತು ಬೇರೆ ಯಾರು ಸ್ಟಾಫ್ ಇದ್ದಾರೆ ಅವ್ರು ಯಾರು ಬಾಯ್ ಬಿಡ್ತಾ ಇಲ್ಲ. ಹಾಗಾಗಿ ಪೊಲೀಸವರ ಸಪೋರ್ಟು ತೊಗೊಂಡು.
ಏಜೆಂಟ್ ಮುಖಾಂತರ ನಮ್ಮ ಸಿಬ್ಬಂದಿ, ನಮ್ಮ ಇಲಾಖೆಯ ಸಿಬ್ಬಂದಿಲಿ ಎಲ್ಲೂ ನೇರವಾಗಿ ನಮಗೆ ಇನ್ನೂ ಮಾಹಿತಿ ಲಭ್ಯ ಆಗಿಲ್ಲ. ಇದಿನ್ನೂ ಪೊಲೀಸರು, COD, ಘನ ಸರ್ಕಾರ ಮತ್ತು ಮಾನ್ಯ ಸಚಿವರು, ನಮ್ಮ ಹಿರಿಯ ಅಧಿಕಾರಿಗಳು ಅದಕ್ಕೆ ತನಿಖೆಗೆ, ಉನ್ನತ ತನಿಖೆಗೆ ಒಳಪಡಿಸಿದ್ದಾರೆ. ಅದು CODಗೆ ಹೋಗಿ ಇದು ಗಂಭೀರವಾದ ಚರ್ಚೆ ಆಗಿದೆ. ಮಾನ್ಯ ಸಚಿವರು ಇದಕ್ಕೆ ಒಂದು ರಾಜ್ಯದಲ್ಲಿ ವಿಶೇಷ ತಂಡ ಹೆಂಗೆ Bengaluru ಕಾರ್ಪೊರೇಷನಲ್ಲಿ BMTF ಅಂತ Bengaluru ಮೆಟ್ರೋಪಾಲಿಟನ್ ಟಾಸ್ಕ್ ಫೋರ್ಸ್ ಇದ್ದು ಅವರು ಅನ್ಆಥರೈಸ್ ಬಿಲ್ಡಿಂಗ್ ಹೆಂಗೆ ಹೆಂಗೆ ಮಾಡಬೇಕು ಅಂತ, ಅದೇ ಥರ ಇಲ್ಲಿ ಒಂದು ಪೊಲೀಸರು ಬಲ ಕೊಟ್ಟು ಇನ್ನೂ ವಿಧೇಯಕದಲ್ಲಿ ಸ್ವಲ್ಪ ಸುಧಾರಣೆಗಳು ತಂದು, ಯಾಕೆಂದ್ರೆ ನಮ್ಮ ಇಲಾಖೆಗೆ ಅಷ್ಟೊಂದು ತನಿಖೆ ಮಾಡುವಷ್ಟು ಪವರು ಈ PCPNDT ಆ್ಯಕ್ಟಲ್ಲಿ ಇಲ್ಲ, ಹಿಡ್ಕೊಡ್ಬೋದು. ಮುಂದಿನ ತನಿಖೆಗಳಿಗೆ ಏನು ಮಾಡಬೇಕು ಅನ್ನೋ ಸ್ಪಷ್ಟ ಒಂದು ಕೆಲವು ಸ್ಪಷ್ಟತೆ ಇರಲಿಲ್ಲ. ಅದಕ್ಕೆ ಕೆಲವು ಮಾರ್ಗಸೂಚಿಗಳನ್ನು ಉನ್ನತ ಮಟ್ಟದ ಸಭೆ ನಡೆಸಿ ಮಾನ್ಯ ಸಚಿವರು ಮತ್ತು ಇದಕ್ಕೆ ಏನೇನು ಮಾಡಬೇಕು ಅಂತ ನಮ್ಮ ರಾಜ್ಯ ತಂಡನೂ ನಾವು ಕೇಳ್ಕೊಂಡಿದ್ದೀವಿ. ಒಂದು ಸಕ್ಷಮ ಪ್ರಾಧಿಕಾರಕ್ಕೆ ಒಂದು ವಿಶೇಷ ತಂಡ ಕೊಡಬೇಕು. ಒಂದು ಡೆಕಾಯ್ ಆಪರೇಷನ್ ಮಾಡಬೇಕಾದ್ರೆ ಪೊಲೀಸ್ ಸಹಕಾರ ಪೂರ್ಣ ಇರಬೇಕು. ಆಮೇಲೆ ನಾವು ಪೊಲೀಸರ ಸಹಕಾರ ಇಲ್ಲದಿದ್ದರೆ ನಾವು ಹೋಗುವಷ್ಟೊತ್ತಿಗೆ ಏನಾಗುತ್ತೆ, ಅಲ್ಲಿ ಲೋಕಲ್ ಪೊಲೀಸ್ ಕೇಳೋಷ್ಟೊತ್ತಿಗೆ ಜನ ಅವೇರ್ನೆಸ್ ಕ್ರಿಯೇಟ್ ಆಗಿ ತಪ್ಸ್ಕೊಳೋ ಸಾಧ್ಯತೆ ಜಾಸ್ತಿ ಇರಬೇಕಾಗ್ತದೆ.
ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಹೊಸಕೋಟೆ ಪ್ರತಿನಿಧಿ ರಾಮು ಅವರು. ಎಸ್ ರಾಮು, 900 ಭ್ರೂಣ ಹತ್ಯೆ ಪ್ರಕರಣ ಕೇಸ್ ಇಡೀ ನಮ್ಮ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಈಗ ಮತ್ತೊಂದು ಇದೇ ಒಂದು ರೀತಿಯಾದಂತಹ ಅವಘಡ ಸಂಭವಿಸಿದೆ SPG ಆಸ್ಪತ್ರೆಯಲ್ಲಿ. ಏನೇ ಅವಾಂತರ, ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಅಂತ?
ಹೌದು ಚಂದ್ರಕಲಾ, Bengaluru ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ತಿರುಮಶೆಟ್ಟಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿರುವಂತದ್ದು. ಇದೇ ಕಳೆದ ಹಲವಾರು ದಿನಗಳಿಂದ ಏನು ರಾಜ್ಯಾದ್ಯಂತ ಹಾಗೂ ದೇಶಾದ್ಯಂತ ಸಂಚಲನ ಸೃಷ್ಟಿ ಮಾಡಿದಂತ ಭ್ರೂಣ ಹತ್ಯೆ ಪ್ರಕರಣ ಒಂದು ಮುಂಚೂಣಿಗೆ ಮತ್ತೆ ಬಂದು ನಿಂತಿರುವಂತದ್ದು ವಿಪರ್ಯಾಸ ಅಂತಾನೆ ಹೇಳ್ಬೋದು. ಏನು Bengaluru ಗ್ರಾಮಾಂತರ ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳ ಮಿಂಚಿನ ಕಾರ್ಯಾಚರಣೆಗೆ ಈ ಒಂದು ಏನು ಅಕ್ರಮವಾಗಿ ಈ ಒಂದು ಕಾರ್ಯ ನಡೆಸ್ತಾ ಇದ್ದಂತ ಪಾತಕಿಗಳನ್ನ ಎಡೆಮುರಿ ಕಟ್ಟುವಲ್ಲಿ ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು ಚಂದ್ರಕಲಾ.
ಇನ್ನೊಂದು ಪ್ರಶ್ನೆ ಕೂಡ ಮೂಡುತ್ತೆ, ಇದೇನು ಸ್ವಯಂ ಪ್ರೇರಿತವಾಗಿ ಮಾಡಿಸಿರುವಂತಹ ಭ್ರೂಣ ಹತ್ಯೆನ ಹೇಗೆ ಅಂತ?
ಅದು ಪ್ರತ್ಯೇಕವಾಗಿ ಈ ಒಂದು ರಾಜ್ಯದಲ್ಲಿ ಈ ಒಂದು ಭ್ರೂಣ ಹತ್ಯೆಗೆ ಮುಂಚೂಣಿಯಿಂದ ಒಂದು ಚಾಲ್ತಿಯಲ್ಲೇ ಬರ್ತಾ ಇರುವಂತದ್ದು. ಏನು Bengaluru ಗ್ರಾಮಾಂತರ ಜಿಲ್ಲೆಯ ವಿವಿಧ ಆಸ್ಪತ್ರೆಗಳಲ್ಲಿ ಏನು ಈ ಒಂದು ಭ್ರೂಣ ಹತ್ಯೆ ಪ್ರಕರಣಗಳು ಮರುಕಳಿಸಿ ಬರ್ತಾ ಇರೋ ಹಿನ್ನೆಲೆಯಲ್ಲಿ ಆರೋಗ್ಯ ಅಧಿಕಾರಿಗಳು ಈ ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ ಅಂತ ಹೇಳ್ಬೋದು ಚಂದ್ರಕಲಾ.
ಇನ್ನು ಆಸ್ಪತ್ರೆಯ ಓನರ್ ಶ್ರೀನಿವಾಸ್ ಈಗಾಗಲೇ ತಲೆಮರೆಸ್ಕೊಂಡಿದ್ದಾರೆ, ಹೇಗೆ ನಡೀತಾ ಇದೆ ಕಾರ್ಯಾಚರಣೆ ಅಂತ?
ಈಗಾಗಲೇ ಆರೋಗ್ಯಾಧಿಕಾರಿಗಳು ಸ್ಥಳೀಯ ಪೊಲೀಸ್ ಸ್ಟೇಷನ್ ಆಗಿರುವಂತ ತಿರುಮಶೆಟ್ಟಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲು ಮಾಡಿರುವಂತದ್ದು. ಏನು ಈ ಒಂದು ನರ್ಸಿಂಗ್ ಹೋಮ್ ಓನರ್ ಯಾರಿದ್ದಾರೆ ಶ್ರೀನಿವಾಸನ್ ಅವರು ಈಗಾಗಲೇ ಆ ಸ್ಥಳದಿಂದಲೇ ಕಾಲ್ಕಿತ್ತು ತಲೆಮರೆಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಏನು ಈ ಒಂದು ಆಸ್ಪತ್ರೆಯ ನಾಳೆಯ ದಿನಗಳಲ್ಲಿ ಒಂದು ಶೀಲ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರೋದು ಕೇಳಿ ಬರ್ತಾ ಇದೆ Chandrakala.
Yes, thank you Ramu ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ. ಒಟ್ಟಾರೆಯಾಗಿ ತನಿಖೆ ವೇಳೆ ಹೆಣ್ಣು ಭ್ರೂಣ ಪತ್ತೆಯಾಗಿದೆ. ಅಬಾರ್ಷನ್ ಮಾಡಿಸ್ತಾ ಇದ್ದವರನ್ನ ಏನು ಅಬಾರ್ಷನ್ ಮಾಡಿಸ್ಬೇಕು ಅಂತವರನ್ನ ಟಾರ್ಗೆಟ್ ಮಾಡಿಕೊಂಡೆ ಈಗ SPG ಆಸ್ಪತ್ರೆಯಲ್ಲಿ ಒಂದು ದೊಡ್ಡ ಅವಘಡನೆ ಸಂಭವಿಸಿದೆ. ಈಗ ಆಸ್ಪತ್ರೆಯ ಓನರ್ ಶ್ರೀನಿವಾಸ ತಲೆಮರೆಸಿಕೊಂಡಿದ್ದಾರೆ. ಆತನಿಗಾಗಿ ಪೊಲೀಸರು ಕೂಡ ಬಲೆ ಬೀಸಿದ್ದಾರೆ. ಹಾಗಾದ್ರೆ ನೋಡೋಣ ಈ ತನಿಖೆ ಎಲ್ಲಿಗೆ ಬಂದು ಮುಟ್ಟುತ್ತೆ ಅನ್ನೋದನ್ನ.